ಹ್ಮ್
ಪರಿಹಾರ ಕೊಳ್ಳಿ.
ಹಾ
ಗದ್ದೆ ಪರಿಹಾರ ಕೊಟ್ಕೊಂಡು
ನೋಡಿ ಸ್ವಾಮಿ, ಇರೋ ನೀರೆಲ್ಲ ತಮಿಳ್ನಾಡಿಗೆ ಬಿಟ್ಬಿಟ್ಟು ಟ್ಯಾಂಕರ್ಲಿ ತಗೊಂಬಂದು ನೀರು ಹೊಡಿ ಪರಿಸ್ಥಿತಿ ಬಂದ ನಮ್ಮ ಬನ್ನೂರು ಭಾಗದ ರೈತರ ಕತೆ. ಭತ್ತ ಏನ್ ನಮಗ್ ಬೆಳೀತಾ ಇಲ್ಲ, ದೇಶಕ್ಕೋಸ್ಕರನೇ ಬೆಳೀತಾ ಇರೋದು. ಅದು ದೇಶಕ್ಕೆ ಅನ್ನ ಹಾಕೋ ರೈತನ ಕತೆ ಹಿಂಗಾಗ್ ಕುಂತೈತೆ ನೋಡಿ. ಭತ್ತದ ಗದ್ದೆ ಇನ್ನೊಂದ್ ಅದ ನೀರಾಗಿದ್ರೆ ಎಲ್ಲ ಭತ್ತ ಆಗೋದು. ರೈತ ಎಷ್ಟು ಶ್ರಮ ಪಡ್ತಾನೆ ಅನ್ನೋದ್ಕೆ
ಟ್ಯಾಂಕರ್ ನೀರು
ಟ್ಯಾಂಕರ್ಲಿ ನೀರ್ ತಂದು ಗದ್ದೆಗೆ ನೀರ್ ಹೊಡಿ ಪರಿಸ್ಥಿತಿ ಆಗೈತೆ.
ಓನರ್ ತೆಗಿಯಪ್ಪ ಫಸ್ಟು. ಬೇಡ ಬೇಡ, ಯಾವನ ತಗೊಳ್ಳಿ, ಅವನ ಓನರ್ ಅಂತ.
ಏನು
ಈ ಕಾವೇರಿ ನಾವು ಇದು ಈ ನೀರು ಹಾಕ್ಸಿರೋದು. ಹ್ಞೂ, ಈ ನೀರು ಹಾಕ್ಸಿರಲ್ಲ, ಮೂರು ದಿನ ಹಾಕ್ಸಿದ್ರು. ಒಂದು ವಾರ ಆಗಲ್ಲ ಕಣೆ. ಅದೇ ವಾರ
ಇತ್ತಾಗೆ ಮಳೆ ಬೀಳಲಿಲ್ಲ, ಇಲ್ಲ ಇತ್ತಾಗೆ ಒಂದ್ ಅದ ಕೆರೆಯಲ್ಲಿ ಬನ್ನೂರು ಹೆಗ್ಗೆರೆಯಲ್ಲಿ ನೀರಿದೆ, ನೀರ್ ಎತ್ಕೊಡ್ಲಿಲ್ಲ.
ಮೂರು ದಿನ ಹೋಯ್ತಾನೆ ಇದು. ಹಂಗನ್ ಬೈತಲ್ಲ.
ನೀರ್ ಎತ್ಕೊಟ್ಟಿದ್ರೆ ಈ ಭಾಗದಲ್ಲಿ ಒಂದು ಒಂದೂವರೆ ಸಾವಿರ ಎರಡು ಎರಡು ಸಾವಿರ ಎಕರೆ ಭತ್ತ ಆಗೋದು. ನೀರಿದ್ರು ನೀರ್ ಎತ್ತಿಲ್ಲ ನೋಡಿ ಫ್ರೆಂಡ್ಸ್. ಅಲ್ಲೆಲ್ಲ ಒಣಗ್ತಾ ಇದೆ ಭತ್ತ ಎಲ್ಲ. ಪಾಪ ಇವರು ಏರಿ ಒತ್ತಲ್ಲಿರುತ್ತಿಗೆ ಟ್ಯಾಂಕರ್ಲಿ ನೀರ್ ತಂದು ಹೊಡಿಸ್ತಾ ಇದಾರೆ. ಈ ಟ್ಯಾಂಕರ್ಲಿ ನೀರ್ ದುಡ್ಡು ಕೊಡೋದು ಭತ್ತಕ್ಕೆ ದುಡ್ಡು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟಲ್ಲಿ ಬಂದು ಫಸ್ಲುಗೆ
ಬಿಡು.
ಕಣ್ಣಲ್ಲಿ ನೋಡಿ ಒಟ್ಟೂರಿತ್ತಲ್ಲ, ಅದಕ್ಕೆ ಈ ನೀರ್ ಬಿಡ್ತಾ ಇದಾರೆ. ಇದು ಬಂದು ಫ್ರೆಂಡ್ಸ್ ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಡಿಸ್ಟಿಕ್ ಅಲ್ಲಿ ಹತ್ತಳ್ಳಿ ಗ್ರಾಮದಲ್ಲಿ ಫ್ರೆಂಡ್ಸ್.
ಹ್ಞೂ,
ಆ ಕಡೆ ಭಾಗದಲ್ಲೆಲ್ಲ ಒಂದ್ ಸಾವಿರ ಒಂದೂವರೆ ಸಾವಿರ ಎಕರೆ ಇದೆ, ಎಲ್ಲ ಒಣಗ್ತಾ ಇದೆ. ಇವರು ಸ್ವಲ್ಪ ನೀರ್ ಮಾಡ್ತಾ ಇದಾರೆ. ಇದೊಂದ್ ಅದ ನೀರ್ ಕೊಟ್ಟಿದ್ರೆ ಎಲ್ಲ ಬಚಾವ್ ಆಗೋರು ಕಮ್ಮವ. ನೀರ್ ಇದ್ರು ಕೊಡ್ತಾ ಇಲ್ವಲ್ಲ,
ಬೆಳೆ ಬೆಳೆ ಚೆನ್ನಾಗಿ ತೆಗಿಯಕ್ ಹೋಗ್ಲಿ. ಯಾರು ಬರ್ಲಿ.
ಅದಕ್ಕೆ ಫಸ್ಟ್ ನೋಡಿ ಚೆನ್ನಾಗ್ ಬಂದೈತ.
ಬಂದಿಲ್ಲ.
ಇದು wrightnews.